ಆರ್ಥಿಕ ಕ್ಷೇತ್ರದಲ್ಲಿ ಕೃಷಿಯು ಮೊದಲಿನಂತೆ ಸರ್ಕಾರದ ಗಮನವನ್ನು ಸೆಳೆಯುತ್ತಲೇ ಇತ್ತು. ಆದರೆ ಆ ಅವಧಿಯು ಗಣಿಗಾರಿಕೆ ಮತ್ತು ಕೈಗಾರಿಕೆಗಳಲ್ಲಿ ಹೆಚ್ಚಿನ ಪ್ರಗತಿಯನ್ನು ಸಾಧಿಸಿತು. ಬಳ್ಳಾರಿ, ಬಿಜಾಪುರ, ಕಡಪ್ಪ, ಧಾರವಾಡ ಮತ್ತು ಇತರ ಸ್ಥಳಗಳಲ್ಲಿ ತಾಮ್ರ ಗಣಿಗಳ ಕೆಲಸದ ಉಲ್ಲೇಖಗಳಿವೆ. ಆದರೆ ಉತ್ಪಾದನೆಗಳು ಯಾವುದೇ ರೀತಿಯಲ್ಲಿ ಗುರುತಿಸಲ್ಪಡಲಿಲ್ಲ. ಗೋಲ್ಕೊಂಡ ಮತ್ತು ಸೆಡೆಟ್ ಜಿಲ್ಲೆಗಳಲ್ಲಿನ ಗಣಿಗಳು ಅಮೂಲ್ಯವಾದ ಕಲ್ಲುಗಳನ್ನು ನೀಡುತ್ತಿದ್ದವು. ಇಂದ್ರ ದೇವರ ನಗರವನ್ನು ಹೋಲುವ ರಾಜಧಾನಿ ಮಲ್ಖೇಡ್ ಆಭರಣಗಳಿಗೆ ಪ್ರಸಿದ್ಧ ಮಾರುಕಟ್ಟೆಯಾಗಿತ್ತು. ಆ ಕಾಲದ ಪ್ರಮುಖ ಉದ್ಯಮವಾಗಿದ್ದ ಜವಳಿ ಉದ್ಯಮವು ಗಣನೀಯ ಪ್ರಗತಿಯನ್ನು ಸಾಧಿಸಿತು. ಆಂತರಿಕ ಬೇಡಿಕೆಯನ್ನು ಪೂರೈಸಲು ಮತ್ತು ರಫ್ತಿಗೆ ದೊಡ್ಡ ಹೆಚ್ಚುವರಿಯನ್ನು ಬಿಡಲು ಸಾಕಷ್ಟು ಪ್ರಮಾಣದಲ್ಲಿ ಬಟ್ಟೆಯನ್ನು ತಯಾರಿಸಲಾಗುತ್ತಿತ್ತು. ಗಜರಾತ್, ಬಿಹಾರ ಮತ್ತು ತೆಲಂಗಾಣಗಳು ಬಟ್ಟೆ ತಯಾರಿಕೆಗೆ ಪ್ರಸಿದ್ಧ ಕೇಂದ್ರಗಳಾಗಿದ್ದವು. ಭಾರತದ ಸಾಗರೋತ್ತರ ವಾಣಿಜ್ಯದಲ್ಲಿ ಮಧ್ಯವರ್ತಿಗಳಾಗಿ ಮಾರ್ಪಟ್ಟಿದ್ದ ಅರಬ್ ವ್ಯಾಪಾರಿಗಳು ವಿದೇಶಿ ವ್ಯಾಪಾರವನ್ನು ನಿರ್ವಹಿಸಿರಬೇಕು. ಪಶ್ಚಿಮ ಕರಾವಳಿಯಲ್ಲಿ ಅರಬ್ ವಸಾಹತುಗಳಿದ್ದವು. ಅವು ವ್ಯಾಪಾರಿಗಳ ವಸಾಹತುಗಳಾಗಿದ್ದರೂ ಅವರು ಪರಿವರ್ತನೆ ಚಟುವಟಿಕೆಗಳಲ್ಲಿಯೂ ತಮ್ಮನ್ನು ತೊಡಗಿಸಿಕೊಂಡರು. ರಾಷ್ಟ್ರಕೂಟ ಆಡಳಿತಗಾರರು ಇದನ್ನು ಗಂಭೀರವಾಗಿ ಪರಿಗಣಿಸಲಿಲ್ಲ, ಏಕೆಂದರೆ ಇದರಲ್ಲಿ ಒಳಗೊಂಡಿರುವ ಸಂಖ್ಯೆ ಅತ್ಯಲ್ಪವಾಗಿತ್ತು ಎಂದು ಹೇಳಲಾಗುತ್ತದೆ. ಎತ್ತುಗಳು ಮತ್ತು ಕುದುರೆಗಳ ಹಿಂಡು ಮುಖ್ಯ ಸಾರಿಗೆ ಸಾಧನವಾಗಿತ್ತು. ರಾಷ್ಟ್ರಕೂಟರ ಅಡಿಯಲ್ಲಿ ಯಾವುದೇ ರಾಜ್ಯ ಕರೆನ್ಸಿ ಇರಲಿಲ್ಲ. ಥೂಗ್ ದಾಖಲೆಗಳು ಚಿನ್ನದ ಡ್ರಾಮಾಗಳನ್ನು ಉಲ್ಲೇಖಿಸುತ್ತವೆ. ವಿನಿಮಯ ವ್ಯವಸ್ಥೆಯು ಪ್ರಚಲಿತದಲ್ಲಿತ್ತು. ಧರ್ಮ ಮತ್ತು ಸಾಹಿತ್ಯ. ಧಾರ್ಮಿಕ ನಂಬಿಕೆಗಳ ಪ್ರಾಬಲ್ಯಕ್ಕೆ ಸ್ಮಾರಕಗಳು ಯಾವುದೇ ಸೂಚನೆಯಾಗಿದ್ದರೆ, ಪರಿಶೀಲನೆಯಲ್ಲಿರುವ ಅವಧಿಯಲ್ಲಿ ಜನರು ಎಲ್ಲಾ ಮೂರು ಪ್ರಮುಖ ಧರ್ಮಗಳಾದ ಹಿಂದೂ ಧರ್ಮ, ಬೌದ್ಧ ಧರ್ಮ ಮತ್ತು ಜೈನ ಧರ್ಮವನ್ನು ಅನುಸರಿಸುತ್ತಿದ್ದರು. ಜೈನ ಧರ್ಮವು ಸ್ವಲ್ಪ ಮಟ್ಟಿಗೆ ರಾಜಪ್ರಭುತ್ವದ ಗಮನವನ್ನು ಪಡೆದಂತೆ ತೋರುತ್ತದೆ. ಉದಾಹರಣೆಗೆ, ಅಮೋಘವರ್ಷ ಐ ಜೈನ ಧರ್ಮದ ಮಹಾನ್ ಪೋಷಕನಾಗಿದ್ದನು ಮತ್ತು ಅವನ ಆಳ್ವಿಕೆಯ ಅಂತ್ಯದ ವೇಳೆಗೆ ಜೈನ ಸನ್ಯಾಸಿಯಾದನು ಎಂದು ಹೇಳಲಾಗುತ್ತದೆ. ಪ್ರಸಿದ್ಧ ಜೈನ ವಿದ್ವಾಂಸ ಗುಣಭದ್ರನು ಕೃಷ್ಣ ಎರಡರ ಬೋಧಕನಾಗಿದ್ದನು. ಆದರೆ ಹೆಚ್ಚಿನ ರಾಷ್ಟ್ರಕೂಟ ರಾಜರು ಶೈವರಾಗಿದ್ದರು. ಲಲಿತಕಲೆಗಳ ಕ್ಷೇತ್ರದಲ್ಲಿರುವಂತೆ ಸಾಹಿತ್ಯ ಕ್ಷೇತ್ರದಲ್ಲಿಯೂ ರಾಷ್ಟ್ರಕೂಟರ ಕೊಡುಗೆ ಏಕಕಾಲದಲ್ಲಿ ಶ್ರೀಮಂತ ಮತ್ತು ಬಹುಮುಖಿಯಾಗಿದೆ. ಅಮೋಘವರ್ಷದ ಪ್ರಕಾರ, ಕರ್ನಾಟಕದ ಜನರು ಹುಟ್ಟಿನಿಂದಲೇ ಕವಿಗಳಾಗಿದ್ದರು ಮತ್ತು ಅನಕ್ಷರಸ್ಥರು ಸಹ ಹೆಚ್ಚು ಬುದ್ಧಿವಂತರಾಗಿದ್ದರು. ಹರಿವಂಶ ಮತ್ತು ಆದಿಪುರಾಣದ ಕರ್ತೃ ಹರಿಸೇನ, ಪಾರ್ಶ್ವಭ್ಯುದಯೋ ಕರ್ತೃ ಜಿನಸೇನ ಮತ್ತು ಶ್ರೀ ವಿಜಯ ಕವೀಶ್ವರರಂತಹ ಹಲವಾರು ಜೈನ ವಿದ್ವಾಂಸರನ್ನು ಅಮೋಘವರ್ಷ ಪೋಷಿಸಿದರು. ಅಮೋಘವರ್ಷ ಸ್ವತಃ ಒಬ್ಬ ಲೇಖಕರಾಗಿದ್ದು, ಸಂಸ್ಕೃತದಲ್ಲಿ ಪ್ರಶ್ನೋತ್ತರ ರತ್ನಾವಳಿಯನ್ನು ಬರೆದರು. ಕನ್ನಡದಲ್ಲಿ ಈಗ ಲಭ್ಯವಿರುವ ಮೊದಲ ಕೃತಿ ಕವಿರಾಜಮಾರ್ಗ, ಇದರ ಕರ್ತೃತ್ವವನ್ನು ಅಮೋಘವರ್ಷನಿಗೆ ಸಮರ್ಪಿಸಲಾಗಿದ್ದು, ಈಗ ಅಮೋಘವರ್ಷನ ಆಸ್ಥಾನ ಕವಿ ಶ್ರೀ ವಿಜಯನಿಗೆ ಸಲ್ಲುತ್ತದೆ.
ಈ ಹಿಂದೆ ಹೇಳಿದಂತೆ, ಕವಿರಾಜಮಾರ್ಗವು ಕನ್ನಡದಲ್ಲಿ ಕಾವ್ಯಶಾಸ್ತ್ರದ ಬಗ್ಗೆ ಲಭ್ಯವಿರುವ ಆರಂಭಿಕ ಗ್ರಂಥವಾಗಿದೆ. ಈ ಕೃತಿ ದಂಡಿನ್ನ ಉಚಿತ ಕಾವ್ಯದರ್ಶನವಾಗಿದೆ. ಇದು ಕನ್ನಡ ಗದ್ಯ ಮತ್ತು ಕಾವ್ಯದ ಬಗ್ಗೆ ಕೆಲವು ಹಿಂದಿನ ಲೇಖಕರನ್ನು ಉಲ್ಲೇಖಿಸುತ್ತದೆ, ಉದಾಹರಣೆಗೆ ವಿಮಲ, ಉದಯ, ನಾಗಾರ್ಜುನ, ಜಯಬಂಧು ಮತ್ತು ದುರ್ವಿನಿತ. ಇದು ಕನ್ನಡ ಸಾಹಿತ್ಯದ ಉಗಮವನ್ನು ಗುರುತಿಸಲು ನಮಗೆ ಅನುವು ಮಾಡಿಕೊಡುತ್ತದೆ. ಇದು ಕರ್ನಾಟಕ ರಾಜ್ಯವನ್ನು ಕಾವೇರಿಯಿಂದ ಗೋದಾವರಿವರೆಗೆ ವಿಸ್ತರಿಸಿದೆ ಎಂದು ವಿವರಿಸುತ್ತದೆ. ಇದು ಚಕ್ರವರ್ತಿಯ ಅಮೋಘವರ್ಷ ವೈಯಕ್ತಿಕ ಪಾತ್ರ ಮತ್ತು ಸಮಕಾಲೀನ ನೂರ ಹದಿನೈದು ಭಾಗಿಸು ಮುನ್ನೂರ ಎಂಬತ್ತೆಂಟು ತಿ ಸ್ಥಿತಿಯನ್ನು ಸಹ ವಿವರಿಸುತ್ತದೆ. ಕೃಷ್ಣ ಮೂರು ಕೂಡ ಸಾಹಿತ್ಯದ ಉದಾರ ಪೋಷಕನಾಗಿದ್ದನು. ಅವನ ಆಸ್ಥಾನದಲ್ಲಿ ಪಂಪ, ಪೊನ್ನ ಮತ್ತು ಚಾವುಂಡರಾಯ ಎಂಬ ಇಬ್ಬರು ಶ್ರೇಷ್ಠ ಕನ್ನಡ ಕವಿಗಳು ಪ್ರವರ್ಧಮಾನಕ್ಕೆ ಬಂದರು. ಚಾವುಂಡರಾಯನು ಕನ್ನಡದ ಆರಂಭಿಕ ಗದ್ಯ ಕೃತಿ ಚಾವುಂಡರಾಯ ಪುರಾಣವನ್ನು ಬರೆದಿದ್ದಾನೆ. ಪಂಪನು ಕನ್ನಡದಲ್ಲಿ ಆದಿಪುರಾಣ ಮತ್ತು ಪಂಪಭಾರತವನ್ನು ಬರೆದನು. ಆದರೆ ಆ ಕಾಲದ ಕವಿ ಪೊನ್ನನು ಶಾಂತಿಪುರಾಣವನ್ನು ಬರೆದನು, ಅದಕ್ಕಾಗಿ ಅವನು ಕೃಷ್ಣ ಮೂರು ರಿಂದ ಉಭಯ ಕವಿಚಕ್ರವರ್ತಿನೆಂಬ ಬಿರುದನ್ನು ಪಡೆದನು. ಸೋಮದೇವನು ಯಶಸ್ತಿಲಕ ಮತ್ತು ನೀತಿವಾಕ್ಯಮೃತವನ್ನು ಬರೆದ ಅನೇಕ ಸಂಸ್ಕೃತ ಕವಿಗಳಿದ್ದರು. ಅಜಿತಪುರಾಣ ಮತ್ತು ಗದಾಯುಧದ ಲೇಖಕ ರನ್ನನು ಚಾವುಂಡರಾಯನ ಕಿರಿಯ ಸಮಕಾಲೀನನಾಗಿದ್ದನು. ಲಲಿತಕಲೆಗಳು. ಆದರೆ ರಾಷ್ಟ್ರಕೂಟರು ತಮ್ಮ ಅದ್ಭುತ ಕೊಡುಗೆಯಾಗಿ ಕಲೆ, ವಾಸ್ತುಶಿಲ್ಪ ಮತ್ತು ಶಿಲ್ಪಕಲೆಯ ಕ್ಷೇತ್ರದಲ್ಲಿ ವಿಶಿಷ್ಟ ಸ್ಥಾನವನ್ನು ಸೃಷ್ಟಿಸಿದ್ದಾರೆ. ಎಲ್ಲೋರಾ ಮತ್ತು ಎಲಿಫೆಂಟಾದಲ್ಲಿನ ಪ್ರಸಿದ್ಧ ಶಿಲಾ ಕೆತ್ತನೆಯ ದೇವಾಲಯಗಳು ಈ ಅವಧಿಗೆ ಸೇರಿವೆ. ಈ ರಾಜವಂಶದ ಆಡಳಿತಗಾರರು ನಿರ್ಮಿಸಿದ ಮೂವತ್ನಾಲ್ಕು ಶಿಲಾ ಕೆತ್ತನೆಯ ದೇವಾಲಯಗಳಲ್ಲಿ ಅತ್ಯಂತ ವಿಸ್ತಾರವಾದ ಮತ್ತು ಐಷಾರಾಮಿ ಎಲ್ಲೋರಾದ ಕೈಲಾಸ ದೇವಾಲಯ. ಈ ಪ್ರಸಿದ್ಧ ದೇವಾಲಯವನ್ನು ಎಂಟನೇ ಶತಮಾನದಲ್ಲಿ ಕೃಷ್ಣ ಎ ದೇವಾಲಯ ಸಂಕೀರ್ಣದ ಎಲ್ಲಾ ವಿವರಗಳೊಂದಿಗೆ ಕಲ್ಲಿನ ಬೆಟ್ಟದ ಇಳಿಜಾರಿನಲ್ಲಿ ಕೆತ್ತಲಾಗಿದೆ. ಇದು ಪಟ್ಟದಕಲ್ನಲ್ಲಿರುವ ಲೋಕೇಶ್ವರ ದೇವಾಲಯವನ್ನು ಹೋಲುತ್ತದೆ. ಇದನ್ನು ಒಂದು ದೊಡ್ಡ ಆಯತಾಕಾರದ ಕಲ್ಲುಗಣಿಯಿಂದ ಕೆತ್ತಲಾಗಿದೆ ಮತ್ತು ಇನ್ನೂರ ಎಪ್ಪತ್ತಾರು ಅಡಿ ಉದ್ದ ಮತ್ತು ನೂರ ಐವತ್ನಾಲ್ಕು ಅಡಿ ಅಗಲವಿದೆ ಮತ್ತು ಹಿಂಭಾಗದಲ್ಲಿ ನೂರ ಏಳು ಅಡಿ ಆಳದ ಸ್ಕ್ರ್ಯಾಪ್ ಇದೆ. ದೇವಾಲಯವು ನಾಲ್ಕು ಮುಖ್ಯ ಭಾಗಗಳಾಗಿ ವಿಭಜನೆಯಾಗುತ್ತದೆ: ಮುಖ್ಯ ದೇವಾಲಯ, ಪಶ್ಚಿಮಕ್ಕೆ ಪ್ರವೇಶ ದ್ವಾರ, ನಂದಿ ಮಂಟಪ ಮತ್ತು ಅಂಗಳದ ಸುತ್ತಲೂ ಮಂಟಪಗಳು. ಬಹುಶಃ ಪೂರಕ ದೇವಾಲಯಗಳನ್ನು ನಂತರದ ದಿನಾಂಕದಲ್ಲಿ ಉತ್ಖನನ ಮಾಡಲಾಗಿದೆ. ಇಲ್ಲಿ ಹೆಚ್ಚಿನ ಉಬ್ಬು ಶಿಲ್ಪಕಲೆಯ ಆಭರಣಗಳ ಅಪಾರ ಸಮೃದ್ಧಿ ಮತ್ತು ಅತ್ಯಂತ ಅತ್ಯುತ್ತಮ ವೈಶಿಷ್ಟ್ಯವಿದೆ.